Ambedkar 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 Ambedkar, इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है।
ಅದಕ್ಕಾಗಿ ನಾವು ಒಂದು ಬಿಜಾಪುರದಾಗ ನಾಳೆ ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ಬಂದ್ ಕರೆಯನ್ನು ನಮ್ಮೆಲ್ಲ ಪ್ರಗತಿ ಪ್ರಗತಿಪರ ಸಂಘಟನೆಗಳು, ಎಲ್ಲ ರಾಜ್ಯಾಧ್ಯಕ್ಷಗಳು ಮತ್ತು ಜಿಲ್ಲಾಧ್ಯಕ್ಷಗಳು ಎಲ್ಲರೂ ಕೂಡಿಸಿ ನೀವು ಒಂದು ನಿರ್ಣಯ ಮಾಡಿಕೊಂಡು ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ಬಂದ್ ಕರೆಯನ್ನು ನಾವು ಕೊಟ್ಟಿದ್ದೀವಿ.
ಹ್ಞೂ
ಈ ಒಂದು ಹೇಳಿಕೆ ಏನಾಗ್ಯದಪ್ಪ ಅಂತಂದ್ರೆ, ಇವತ್ತ ಇಡೀ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಅಂಬೇಡ್ಕರ್ ಅಭಿ ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ, ಅವರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಪ್- ಒಪ್ಕೊಳ್ಳುವಂಥವ್ರಿಗೆ ಏನಾಗ್ಯದಪ್ಪ ಅಂದ್ರೆ ಮನಸ್ಸಿಗೆ ತುಂಬಾ ಒಂದು ನೋವಾಗಿದೆ.
ನೋವಾಗ್ಯದ.
ಇವತ್ತ ಆ ಸಂವಿಧಾನದಿಂದ ಇವತ್ತ ಈ ದೇಶದ ಗೃಹ ಮಂತ್ರಿಗಳಾಕಾರ ಅಲ್ರಿ.
ಇಲ್ಲಲ್ರಿ,
ನಮ್ಮ ಬಿಜಾಪುರ ಶಾಸಕರು ಕೊಟ್ಟಿಲ್ಲ, ಮಾನ್ಯ ಈ ಎಂ ಬಿ ಪಾಟೀಲ್ ಸಾಹೇಬರು ಕೊಟ್ಟಿಲ್ರಿ.
ಕೊಟ್ಟಿಲ್ಲ. ಎದಕ್ಕೆ ರೀ?
ಏ
ಏನು?
यूटीवी न्यूज पर स्वागत है आप सभी दर्शकों का। मैं हूं आपके साथ सिमरन।
ಎಲ್ಲರಿಗೂ ನಮಸ್ಕಾರ, ಯು ಟಿ ವಿ ನ್ಯೂಸ್ಗೆ ಸ್ವಾಗತ. ಭಾರತೀಯ ದ್ರಾವಿಡ ಸೇನಾ ರಾಜ್ಯಾಧ್ಯಕ್ಷರು ರಮೇಶ್ ಕೌಲ್ಗಿಯವರ ಜೊತೆಗೆ ನಾವು ಈಗ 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 ಇಲ್ಲಿ ಬಂದಿದ್ದೀವಿ.
ಹೌದು,
ವಿಷಯ ಏನಂದ್ರೆ, ಇವತ್ತು ಕೆಲವು ದಿವಸದಿಂದ ನಮ್ಮ ಭಾರತ ಗೃಹ ಮಂತ್ರಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಏನು ಮಾತನಾಡಿದರು. ಆ ಸಂದರ್ಭದಲ್ಲಿ ನಮ್ಮ ಜೊತೆ ಈಗ ರಾಜ್ಯಾಧ್ಯಕ್ಷರು ರಮೇಶ್ ಅವರು ಅದಾರ. ಏನಂತಾರೆ ರಮೇಶ್ ಅವರ ನೀವು?
ನಮಸ್ಕಾರ ರೀ ಎಲ್ಲರಿಗೂ. ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷ ನಾನು.
ಹ್ಞೂ ರೀ.
ಮೊನ್ನೆ ಅಂದರೆ ಇದೇ ವಾರ ತಿಂಗಳದಾಗ ಅಮಿತ್ ಶಾ ಅವರು ಒಂದು ಅವನ ಹೇಳಿಕೆ ಕೊಟ್ಟಿದ್ರು ಬಾಬಾ ಸಾಹೇಬ್ರ ಬಗ್ಗೆ.
ಹ್ಞೂ ಹಾಂ ರೀ.
ಬಾಬಾ ಸಾಹೇಬ್ರ ಬಗ್ಗೆ ಅವನ ಹೇಳಿಕೆ ಕೊಟ್ಟಿದ್ರು. ಕೊಡೋದ್ರೆ ಅವರು ಕೊಡೋದ್ರ ಸಂಬಂಧ ಎಲ್ಲಿ ನಾವು ಒಂದು ಕ್ಷಮೆ ಇಲ್ಲಿ ತನಕ ಒಂದು ಕ್ಷಮೆನೂ ಕೇಳಿಲ್ಲ, ಒಂದು ಮ ನಾ ಮಾಫಿ ಮಾಡ್ರತ್ ಯಾರಿಗೆ ಹೇಳಿನೂ ಇಲ್ಲ. ಇದಕ್ಕಾಗಿ ಚಂದ ನಾವೇನದ ಇಡೀ ಕರ್ನಾಟಕದಾಗೆ ದಂಗೆ ಎದ್ದದ ಈಗ. ಅದಕ್ಕಾಗಿ ನಾವು ಒಂದು ಬಿಜಾಪುರದಾಗ ನಾಳೆ ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ಬಂದ್ ಕರೆಯನ್ನು ನಮ್ಮೆಲ್ಲ ಪ್ರಗತಿ ಪ್ರಗತಿಪರ ಸಂಘಟನೆಗಳು, ಎಲ್ಲ ರಾಜ್ಯಾಧ್ಯಕ್ಷಗಳು ಮತ್ತು ಜಿಲ್ಲಾಧ್ಯಕ್ಷಗಳು ಎಲ್ಲರೂ ಕೂಡಿಸಿ ನೀವು ಒಂದು ನಿರ್ಣಯ ಮಾಡಿಕೊಂಡು ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ಬಂದ್ ಕರೆಯನ್ನು ನಾವು ಕೊಟ್ಟಿದ್ದೀವಿ.
ಹ್ಞೂ ಈಗ ಬಿಜಾಪುರ ಇಪ್ಪತ್ತೆಂಟು ತಾರೀಕಿಗೆ ನೀವು ಬಿಜಾಪುರ ಬಂದ್ ಅಂತ ಕರೆ ಕೊಟ್ಟಿದ್ರಿ.
ಹಾಂ,
ಈ ಎಷ್ಟು ಜನಸಂಖ್ಯೆ ಕೊಡ್ಬೋದು ಸರ್?
ಏ ಅದು ನೋಡ್ರಿ, ಬಾಬಾ ಸಾಹೇಬ್ರ ಅನ್ವಯಗಳು ಅದು ಒಂದು ಲಕ್ಷನೂ ಕೊಡ್ಬೋದು, ಹತ್ತು ಲಕ್ಷನೂ ಕೊಡ್ಬೋದು, ಒಂದು ಕೋಟಿನೂ ಕೊಡ್ಬೋದು.
ಹ್ಞೂ
ಆದ್ರೆ ಬಾಬಾ ಸಾಹೇಬ್ರ ಪ್ರೀತಿ ಇದ್ದವ್ರು ಎಲ್ಲರೂ ಬರತ್ತಾರ ಆ ವಿಷಯದಾಗ. ಯಾಕಂದ್ರೆ ಬಾಬಾ ಸಾಹೇಬ್ರಿಗೆ ಅನುವ ಅವಮಾನ ಮಾಡಿದ್ ಬಾಬಾ ಸಾಹೇಬ್ರಿಗೆ ಮಾಡ್ಯ ನಾವು, ಮತ್ತೆ ಯಾರಿಗೆ ಮಾಡಿಲ್ಲ.
ಹ್ಞೂ ಹ್ಞೂ
ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿ ಚಂದ ಈಗ ಬಾಬಾ ಸಾಹೇಬ್ರ ಅನ್ವಯಗಳು ಎಷ್ಟು ಬರ್ತಾರೆ, ಒಟ್ಟು ಕೋಟಿನೂ ಬರ್ಬೋದು, ಲಕ್ಷನೂ ಬರ್ಬೋದು. ಮಿನಿಮಮ್ ಎಲ್ಲ ಹದಿನೈದರಿಂದ ಇಪ್ಪತ್ತು ಸಾವಿರ ಮಂದಿ ಜನಸಂಖ್ಯೆ ಕೊಡ್ಬೋದು ನಮ್ಮ ಸ ನಾಳೆ ಹೋರಾಟದಾಗ.
ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಏನು ಅಮಿತ್ ಶಾ ಅವರು ಭಾಷಣ ಹೇಳ್ಯಾರ, ಅದರ ವಿರುದ್ಧ ಪ್ರತಿಯೊಂದು ಸಂಘಟನೆದವರು ಹೋರಾಟ ಮಾಡತ್ತಾರೆ.
ಹ್ಞೂ
ಈ ರಾಜಕೀಯ ಪಾಲಿಟಿಕ್ಸ್ದ ಒಳಗೆ ಎಮ್ ಎಲ್ ಎ ಎಂ ಪಿಗಳು ಯಾಕೆ ದಾರಿಗೆ ಬರತ್ತಿಲ್ಲ, ಯಾಕೆ ಇವರು ಹೋರಾಟ ಮಾಡ್ತಾ ಇಲ್ಲ?
ನೋಡ್ರಿ, ಈಗ ರಾಜಕೀಯವರಿಗೆ ನಾವು ರಾಜಕೀಯದವ್ರಿಗೆ ನೀವು ಹೋರಾಟ ಮಾಡ್ರಿ, ನೀವು ಬ್ಯಾಡ್ರಿ ಅಂತ ನಾವು ಹೇಳಕ್ ಬರೋದಿಲ್ಲ.
ಹ್ಞೂ
ಅವರು ಅವರು ಬಾಬಾ ಸಾಹೇಬ್ರು ಕೊಟ್ಟ ಭಿಕ್ಷೆ ಅಂತ ರಾಜ ರಾಜಕೀಯವರಿಗೆ ಬಾಬಾ ಸಾಹೇಬ್ರು ಕೊಟ್ಟ ಭಿಕ್ಷೆ ಅದ.
ಹ್ಞೂ
ಅವ್ರು ತಿಳಿದು ಅವ್ರು ಬಂದ ಹೋರಾಟ ಮಾಡ್ಬೇಕು. ಅದಕ್ಕೆ ನಾವು ಏ ಬರ್ರಿ ನೀವು ಹೋರಾಟ ಮಾಡಿ ಬರ್ರಿ, ಹೋರಾಟ ಮಾಡಿ ಬರ್ರಿ, ನಾವು ರಾಜಕೀಯ ಬರ್ರಿ ಅಂತ ನಾವು ಕರ್ಲಾಕ್ ಬರೋದಿಲ್ಲ.
ಹೌದೌದು
ಯಾಕಂದ್ರೆ ಅದು ಬಾಬಾ ಸಾಹೇಬ್ರು ಕೊಟ್ರ, ಬಾಬಾ ಸಾಹೇಬ್ರು ಕೊಟ್ಟದ್ದೇ ಅವ್ರು ಅವ್ರು ಏನು ಕೊಟ್ರಲ್ಲ ಆ ಕುರ್ಚಿ ಮ್ಯಾಗ ಅವ್ರು ಕೂತಾರ ಹೋಗಿ.
ಹೌದೌದು.
ಯಾವ ದೇವ್ರು ಕೊಟ್ಟಿಲ್ಲ ಅವ್ರಿಗೆ. ಬಾಬಾ ಸಾಹೇಬ್ರು ಕೊಟ್ಟದ ಮ್ಯಾಗ ಕುರ್ಚಿ ಮ್ಯಾಗ ಅವ್ರು ತಿಳಿಬೇಕ್ರಿ ರಾಜಕಾರಣಿಗಳಿಗೆ.
ಇಲ್ಲ, ಸಂವಿಧಾನ ಒಳಗೆ ಸವಿ ಇವರು ವಿಧಾನಸಭಾದಾಗಲಿ ಸುವರ್ಣಸೌಧ ಆಗಲಿ ಸಂವಿಧಾನ ಮ್ಯಾಗ ಕೈ ಇಟ್ಟು ಶಪಥ ತಗೋತಾರೆ.
ಹ್ಮ್
ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವರು ಪದೇ ಪದೇ ಅವನ ಅವಮಾನ ಮಾಡ್ತಾರಲ್ಲ, ಇವ್ರ ಉದ್ದೇಶ ಏನದ?
ಅದೇನು ಬಾಬಾ ಸಾಹೇಬ್ರ ಸಂಬಂಧ ಅವ್ರು ಏನ ಬಾಬಾ ಸಾಹೇಬ್ರ ಬಗ್ಗೆ ಏನ್ ತಿಳ್ಕೊಂಡಾರ ಅಂತ ನಮಗಂತ ಗೊತ್ತಿಲ್ಲ.
ಹ್ಞೂ
ಬಾಬಾ ಸಾಹೇಬ್ರ ಬಗ್ಗೆ ಬಾಬಾ ಸಾಹೇಬ್ರು ಏನು ಅನ್ನೋದು ಅವ್ರಿಗೆ ಮೊದಲು ಅರ್ಥ ಮಾಡ್ಕೋತ ಹೇಳೋರು ನಾವು. ಬಾಬಾ ಸಾಹೇಬ್ರು ಏನದಾರ ಅನ್ನೋದು ಅರ್ಥ ಮಾಡ್ಕೊಳ್ರಿ ಮೊದಲ.
ಹೌದು
ಅರ್ಥ ಮಾಡ್ಕೊಳ್ರಿ. ಬಾಬಾ ಸಾಹೇಬ್ರು ಯಾವ ದೇವರು ಬರೋದಿಲ್ಲ ನಿಮ್ಗೆ. ನಾಳೆ ಯಾವ ನಿಮಗೆ ಒಂದು ಒಂದು ಪಾರ್ಲಿಮೆಂಟರಿ ಆಗಲಿ, ಒಂದು ಸಂವಿಧಾನ ನೀವು ಎಮ್ ಎಲ್ ಎ ಆಗಲಿ, ಮಿನಿಸ್ಟರ್ ಆಗಲಿ, ಯಾರೇ ಒಂದು ಸಂವಿಧಾನ ನೀವು ಸಂವಿಧಾನ ಬಾಹಿರ ಅಂತೂ ಮಾಡ್ಲಕ್ ಬರೋದಿಲ್ಲ. ಸಂವಿಧಾನ ಕಾನೂನುದಾಗೆ ಮಾಡ್ಬೇಕು.
ಹೌದು.
ಹಾ ಯಾರು ನೀ ಏನೇ ಪ್ರವಚನ ಮಾಡಿದ್ರು ಆ ಸಂವಿಧಾನದಾಗೆ ಮಾಡ್ಬೇಕು.
ಈಗ ನೀವು ನಾಳೆ ಇಪ್ಪ ಈ ಇಪ್ಪತ್ತ ಎಂಟು ತಾರೀಕಿಗೆ ಬಿಜಾಪುರ ಬಂದ್ ಕರೆಯನ್ನು ಕೊಟ್ಟಿರಿ.
ಬಂದ ಬಂದ ಕರೆ ಕೊಟ್ಟಿವಿ.
ಈಗ ಮುಂದೆ ಆ ಬಂದ್ ಕರೆ ನೀವು ಪ್ರತಿಭಟನೆ ಕಂಟಿನ್ಯೂ ಚಾಲು ಇಡ್ತೀರೋ ಏನ ಏನು ಮುಂದೆ ಮುಂದೆ ಏನದ, ಮುಂದೆ ಮುಂದಿನ ನಡೆ ಏನದ?
ಈ ನಾ ಇಪ್ಪತ್ತೆಂಟನೇ ತಾರೀಕಿಗೆ ಹೋರಾಟ ಮಾಡ್ತೀವಿ.
ಹ್ಞೂ
ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ದೊಡ್ಡ ಪ್ರಮಾಣವಾಗಿ ಬಿಜಾಪುರದ ಬಂದ ಅಂತ ಹೇಳಿ ಕರೆ ಕೊಟ್ಟು ದೊಡ್ಡ ಪ್ರಮಾಣವಾಗಿ ಹೋರಾಟ ಮಾಡ್ಲಕತ್ತೀವಿ.
ಹ್ಞೂ
ಮುಂದೆ ನೋಡೋಣ, ಅವ್ರು ಅಕಸ್ಮಾತ್ ಅದಕ್ಕೆ ಅದಕ್ಕೆ ಏನೋ ಇದು ಆಗಲಿಲ್ಲಪ್ಪ ಅಂದ್ರೆ ಮತ್ತೆ ಮುಂದೊಂದು ದಾರಿ ಮಾಡೋಣ ಅವಾಗ.
ಈಗ ಎರಡು ಮೂರು ದಿವ್ಸ ಒಳಗೆ ಬ ಪೂರ ಭಾರತ ದೇಶದಲ್ಲಿ ಹೋರಾಟ ಆಗ್ಲತ್ತದ.
ಹೌದು,
ಮತ್ತು ಅದರದ್ದು ಏನು ಇದು ಏನಂತೀರಿ, ಅದು ರಿಸಲ್ಟ್ ಬಂದಿಲ್ಲಲ್ರಿ. ಏನು ಅವರು ಕ್ಷಮೆನೂ ಕೇಳಿಲ್ಲ, ಒಂದು ಸ್ಟೇಟ್ಮೆಂಟು ಬಂದಿಲ್ಲ. ಇದರ ಅರ್ಥ ಅಂದ್ರೆ ನಾವು ಏನು ತಿಳ್ಕೊಬೇಕು ಜನ?
ಅವ್ರು ಏನು ಅವ್ರು ಹೆಂಗೆ ತಿಳಿದದು ನಾವ್ ಹೆಂಗೆ ಹೇಳೋಣ್ರಿ?
ಹ್ಞೂ
ಏನ ಕ್ಷಮೆ ಕೇಳಿದ್ರೆ ನಾ ತಪ್ಪನೆ ಸಿಗ್ತೀನಿ ತಿಳ್ಕೊಂಡ್ರು, ಏನ ಕ್ಷಮೆ ಕೇಳಿದ್ರೆ ನಾ ಏನ ಸಣ್ಣ ವಾಕ್ಯನ ತಿಳಿದ್ರು, ಅದು ನನಗೆ ಗೊತ್ತಿಲ್ಲ, ಅದು ನನಗಂತೂ ಗೊತ್ತಿಲ್ಲ.
ಹ್ಞೂ
ಆದ್ರೆ ನಾವು ಬಾಬಾ ಸಾಹೇಬ್ರಿಗೆ ಅನ್ಯಾಯ ಅನ್ಯಾಯ ಆಗಿದೆ ಅಂದ್ರೆ ನಾವು ಹೋರಾಡೋರಿ.
ಇನ್ನು ಇಪ್ಪತ್ತೆಂಟು ತಾರೀಕಿಗೆ ಬೃಹತ್ ಪ್ರತಿಭಟನೆ ಮಾಡಿ ಬಿಜಾಪುರ ಬಂದು ಕರೆದಿರಿ.
ಮಾಡಿ ಬಿಜಾಪುರ ಬಂದ್ ಕರೆ ಕೊಟ್ಟಿದ್ದೀವಿ.
ಈಗ ಅದೇ ರೀತಿ ನಮ್ಮ ಜೊತೆಗೆ ಮಲ್ಲು ಜಾಲಗೇರಿ ಅವರು ಅದಾರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಕಾರ್ಯದರ್ಶಿ, ಭಾರತೀಯ ದಲಿತ
ಸರ್, ಈ ಸಂದರ್ಭದಲ್ಲಿ ನೀವೇನು ಮಾತಾಡ್ತೀರಿ?
ಸರ್, ಮೊನ್ನೆ ಹತ್ತೊಂಬತ್ತನೇ ತಾರೀಕು ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಅವರು ಒಂದು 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 ಹೇಳಿಕೆಯನ್ನು ಕೊಡ್ತಾರೆ.
ಹಾಂ ರೀ,
ಅದೇನಪ್ಪ ಅಂತಂದ್ರೆ, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಈ ದೇಶದ ಒಂದು ಪ್ಯಾಷನ್ ಆಗಿಬಿಟ್ಟೈತಿ. ಆ ಅಂಬೇಡ್ಕರ್ ಅನ್ನೋ ಬದಲು ಯಾವುದಾದ್ರೂ ಒಂದು ದೇವ್ರ ಹೆಸರು ತೊಗೊಂಡಿದ್ರೆ ಇಷ್ಟೊಟ್ಟಿಗೆ ನಿಮ್ಗೆ ಏಳು ಏಳು ಜನ್ಮದ ಒಂದು ಸ್ವರ್ಗ ಸಿಗ್ತಿತ್ತು ಅನ್ನೋ ಒಂದು ಮಾತನ್ನ ಅವ್ರು ಪಾರ್ಲಿಮೆಂಟ್ಗೆ ಹೇಳ್ತಾರೆ. ಅವರು ಈ ಒಂದು ಹೇಳಿಕೆ ಏನಾಗ್ಯದಪ್ಪ ಅಂತಂದ್ರೆ, ಇವತ್ತ ಇಡೀ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಅಂಬೇಡ್ಕರ್ ಅಭಿ ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ, ಅವರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಪ್- ಒಪ್ಕೊಳ್ಳುವಂಥವ್ರಿಗೆ ಏನಾಗ್ಯದಪ್ಪ ಅಂದ್ರೆ ಮನಸ್ಸಿಗೆ ತುಂಬಾ ಒಂದು ನೋವಾಗಿದೆ.
ನೋವಾಗಿದೆ.
ಈ ಒಂದು ವಿಷಯ ಇಟ್ಟುಕೊಂಡು ಇಡೀ ಇಡೀ ದೇಶದ ತುಂಬ, not only Karnataka, ಇಡೀ ದೇಶದ ತುಂಬ ಏನಪ್ಪ ಆಗೈತೆ ಅಂದ್ರೆ ಇವತ್ತು ಎಲ್ಲೆಲ್ಲಿ ಕೂಡ ಒಂದು ಪ್ರತಿಭಟನೆ ಕಾವು ಇವತ್ತು ಸರ್ಕಾರಕ್ಕೆ ತರ್ತಾ ಇದೆ.
ಇಷ್ಟಾದರೂ ಕೂಡ ದೆಹಲಿ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಆಮೇಲೆ ಈ ಕಡೆ ಮುಂಬೈ ಆಗಿರ್ಬೋದು, ದೇಶದ ಪ್ರತಿಯೊಂದು ದೊಡ್ಡ ದೊಡ್ಡ ಸಿಟಿಗಳಲ್ಲೂ ಕೂಡ ಇವತ್ತೊಂದು ದಿವಸ ಆ ಒಂದು ವಿಷಯನ ಇಟ್ಟುಕೊಂಡು ಅಮಿತ್ ಶಾ ಅವರು ಕ್ಷಮೆ ಕೇಳಬೇಕು ಮತ್ತು ಅವ್ರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಎಲ್ಲರೂ ಕೂಡ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಷ್ಟಾದರೂ ಕೂಡ ಅಮಿತ್ ಶಾ ಇದುವರೆಗೆ ಯಾವುದೇ ಒಂದು ಕ್ಷಮೆ ಕೇಳುವಂಥ ಮಾತಾಗಲಿ ಮತ್ತು ದೇಶದ ಪ್ರಧಾನಿಗಳು ಯಾವುದೇ ಒಂದು ಸ್ಪಷ್ಟೀಕರಣ ಕೊಡುವಂಥ ಒಂದು ಮಾತಾಗಲಿ ಇದುವರೆಗೆ ಯಾವುದೂ ಆಗಿಲ್ಲ. ಈಗ ನಾವು ಇದೇ ವಿಷಯವನ್ನು ಇಟ್ಕೊಂಡು ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ರಾಜ್ಯದಲ್ಲಿ ಕೂಡ ಸಾಕಷ್ಟು ಪ್ರತಿಭಟನೆಗಳು ಮತ್ತು ಬಂದ್ ಕರೆಗಳು ಅಲ್ಲಿ ನಡೀತಾ ಇದ್ದಾವೆ. ಅದೇ ವಿಷಯ ಇಟ್ಕೊಂಡು ನಾವು ಕೂಡ ಇದೇ ಇಪ್ಪತ್ತೆಂಟನೇ ತಾರೀಕು ಶನಿವಾರ ದಿವಸ ನಾವು ಬಿಜಾಪುರ ಬಂದನ್ನು ಎಲ್ಲ ದಲಿತ ಪರ ಸಂಘಟನೆಗಳು, ಅಹಿಂದ ಸಂಘಟನೆಗಳು, ಆಮೇಲೆ ಆಟೋ ಯೂನಿಯನ್ಗಳು ಮತ್ತು ಕಾರ್ಮಿಕ ಸಂಘಟನೆಗಳು ಎಲ್ಲ ಸೇ ಎಲ್ಲ ಸೇರಿಕೊಂಡು ಮೊನ್ನೆ ನಮ್ಮ ವಿಜಯಪುರದ ಪ್ರವಾಸಿ ಮಂದಿರದಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ನಾವೆಲ್ಲರೂ ಕೂಡ ಒಂದು ತೀರ್ಮಾನ ತಗೊಂಡು ನಾವು ಅವರ ಅಮಿತ್ ಶಾ ಅವರು ರಾಜೀನಾಮೆ ಕೊಡುವ ಕೊಡಲೇಬೇಕು ಅನ್ನೋ ಒಂದು ಬೇಡಿಕೆನ ಇಟ್ಟುಕೊಂಡು ನಾಳೆ ನಾವು ಬರೋ ಇಪ್ಪತ್ತೆಂಟನೇ ತಾರೀಕು ಒಂದು ಬಿಜಾಪುರಕ್ಕೆ ಬಂದನ್ನು ಕರೆ.
ವಿಧಾನಸಭೆ ಒಳಗೆ ಈ ರೀತಿ ಅವ್ರೇನು ಹೇಳಿಕೆ ಕೊಟ್ರ ಅವ್ರ ಉದ್ದೇಶರ ಏನದ ರೀ? ಏನು ಉದ್ದೇಶ ಇಟ್ಕೊಂಡು ಅವ್ರು ಈ ಥರ ಭಾಷಣ ಮಾಡ್ತಾರೆ?
ಸರ್ ಸರ್ ಉದ್ದೇಶ ಏನಪ್ಪಾ ಅಂತಂದ್ರೆ ಬಾಬಾ ಸಾಹೇಬ್ರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಕಿತ್ತೊಗೆದು ಮನುಸ್ಮೃತಿಯನ್ನ ಅವರು ತರಬೇಕಂತ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮೊನ್ನೆ ಪೇಜಾವರ ಶ್ರೀ ಒಂದು ಹೇಳಿಕೆ ಕೊಟ್ಟ, ಭಾರತದ ನಮ್ಗೆ ನಂಗೆ ಸಂವಿಧಾನ ನಮ್ಗೆ ನಂಗೆ ಮರ್ಯಾದೆ ಕೊಡ್ತಕ್ಕಂಥ ಸಂವಿಧಾನ ನಮ್ಗೆ ಬೇಡ ತಂದವನು.
ಹ್ಞೂ ಹ್ಞೂ
ಆಮೇಲೆ ಇದು ಇದಕ್ಕಿಂತ ಹಿಂದ್ಗಡೆ ಅನಂತಕುಮಾರ್ ಹೆಗಡೆ ಅನ್ನೋನು ಕೂಡ ಬಂದಿರೋದೇ ಸಂವಿಧಾನವನ್ನ ಚೇಂಜ್ ಬದಲಾವಣೆ ಮಾಡೋಕಂತ ಹೇಳ್ದ.
ಹ್ಞೂ ಹೌದು.
ಅದರ ಮುಂದುವರೆದ ಭಾಗವಾಗಿ ಇವತ್ತು ಅಮಿತ್ ಶಾ ಅವ್ರು ಏನ್ ಹೇಳ್ತಾ ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವ ಅವಹೇಳನಕಾರಿ ಮಾಡ್ತಿರ್ತಾರೆ. ಬಿಜೆಪಿ ಆಯ್ತು, ಸಂಘ ಪರಿವಾರದವ್ರು ಆಯ್ತು, ಇವ್ರು ಏನಪ್ಪಾ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನವನ್ನ ಈ ದೇಶದಲ್ಲಿ ಮೊಟಕುಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ ಅವರು ಅವಿರತವಾದ ಪ್ರಯತ್ನವನ್ನು ಮಾಡ್ತಕ್ಕಂತಾರೆ. ಅದು ಮಾತ್ರ ಈ ಸೂರ್ಯಚಂದ್ರ ಇರತಕ್ಕಂಥ ಅವರ ಒಂದು ಈ ಪ್ರಯತ್ನಕ್ಕೆ ಯಾವತ್ತೂ ಫಲ ಸಿಗೋದಿಲ್ಲ. ಯಾಕಂದ್ರೆ ಕೋಟ್ಯಾಂತರ ಜನ ಅಂಬೇಡ್ಕರ್ ಅಭಿಮಾನಿಗಳಿದ್ದಾರೆ. ಅದೇ ತರ ಅವ್ರು ಏನಾದ್ರು ಮಾಡ್ಕೋತ ಕುಂತ್ರಪ್ಪ ಅಂತಂದ್ರೆ ಈ ದೇಶದಲ್ಲಿ ಮತ್ತೊಂದು ಭೀಮಾ ಕೋರೆಗಾಂವ್ ಯುದ್ಧ ಆಗುವಂತ ಸಾಧ್ಯತೆ ಐತಿ. ಯಾಕಂದ್ರೆ ಎಲ್ಲಾ ದಲಿತರು ಇವತ್ತ ಎಲ್ಲ ದಲಿತರ ರಕ್ತ ಕುದಿಲಕತ್ತಿದೆ ಇವತ್ತ.
ಹ್ಞೂ ಹ್ಞೂ
ಬಾಬಾ ಸಾಹೇಬರದಿಂದಲೇ ಇವತ್ತು ನಾವೆಲ್ಲರೂ ಒಂದು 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 ಲಕ್ಸುರಿ ಜೀವನವನ್ನ ನಾವು ಮಾಡ್ತಾ ಇದೀವಿ ಇವತ್ತ. ಅಂತ ಬಾಬಾ ಸಾಹೇಬ್ರಿಗೆ ಅವಮಾನ ಆದ್ರೆ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅನ್ನೋ ಮಾತನ್ನ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ಅದೇ ರೀತಿ ನಮ್ಮ ಜೊತೆಗೆ ಮಾತನಾಡಕ ಸೋಮು ರಣದೇವಿ ಅವರು ಅದಾರ. ಸರ್ ಹೇಳ್ರಿ, ಏನಂತೀರಿ?
ಈ ದೇಶ ಕಂಡ ಮಹಾನ್ ಮಾನವತ್ವವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವತ್ತ ಈ ಮನುವಾದಿ ಲೋಕಸಭೆಯ ಒಬ್ಬ ಗೃಹ ಮಂತ್ರಿ ಇವತ್ತ ಅವರು ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಅತಿ ಒಬ್ಬ ಕೀಳು ಮಟ್ಟದ ರಾಜಕಾರಣವನ್ನ ಮಾತಾಡುವಂತ ಒಂದು ಹೀನಾಯವಾಗಿ ಮಾತನಾಡ್ತಾರ.
ಹ್ಞೂ.
ಇವತ್ತ ಆ ಸಂವಿಧಾನದಿಂದ ಇವತ್ತ ಈ ದೇಶದ ಗೃಹ ಮಂತ್ರಿಗಳಾಕಾರ.
ಆದ್ರೂ ಕೂಡ ಅವರು ಪರಿಕಲ್ಪನವನ್ನು ಮರ್ತು ಬಿಟ್ಟಾರ. ಇವತ್ತ ಈ ಮನುವಾದಿಗಳಂದ್ರ ಇವು ಆರ್ ಎಸ್ ಎಸ್ ಹಾಗೂ ಈ ಬಿ ಜೆ ಪಿ ಸರ್ಕಾರ ಏನಾಗ್ಯದಪ್ಪ ಅಂದ್ರ, ಇವತ್ತು ಯಾವುದೇ ದಲಿತ ನಾಯಕ ಇದ್ರಪ್ಪ ಅಂದ್ರೂ ಅವರಿಗೆ ಕೀಳು ಮಟ್ಟ ವಿಚಾರವನ್ನು ಅವರು ತೋರಿಸುವಂತ ಕೆಲಸಗಳನ್ನು ಮಾಡ್ಕೋತಿರ್ತಾರ. ಇವತ್ತ ಎಲ್ಲಿಯಾದ್ರೂ ಈ ಬಿ ಜೆ ಪಿ ಸರ್ಕಾರ ಎಲ್ಲೆಲ್ಲಿ ಅದ ಅಲ್ಲೆಲ್ಲಿ ಏನದಪ್ಪ ಅಂದ್ರೆ ದಲಿತರಿಗೆ, ಹಿಂದುಳಿದವ್ರಿಗೆ, ಅಲ್ಪಸಂಖ್ಯಾತರಿಗೆ ಇವು ಟಾರ್ಗೆಟ್ ಮಾಡ್ಕೋತಿ ಅದಾರ. ಇದು ಯಾಕೆ ಮಾಡ್ತಾರಪ್ಪ ಅಂದ್ರ ಇವರು ಚುಚ್ಚು ನೋಡುವಂತ ಪರಿಸ್ಥಿತಿಗಳನ್ನ ಇವ್ರ ಬಲ್ಲಿ ಮೂಡಿಬಿಟ್ಟವು. ಏನ್ ಮಾಡ್ತಾರ ಅನ್ನೋದು ಯಾಕಪ್ಪ ಅಂದ್ರ ಹಿಂದಕ್ಕ ಭೀಮಾ ಕೋರೆಗಾಂವ್ ಅಂತರ್ನು ಅಂತ ಸಿದ್ಧತೆ ಅದ. ಇವತ್ತು ನಾವು ಯಾರು ಇವತ್ತು ಕುರಿಗಳಲ್ಲ ಅನ್ನೋದು ಗೊತ್ತೈತೆ ಅವ್ರಿಗೆ. ಬಹಳ ದೊಡ್ಡ ದೊಡ್ಡ ಹುಲಿಗಳದಾವ ನಮ್ಮಲ್ಲಿ. ಆದ್ರ ಇವತ್ತ ನಾವು ಸುಮ್ಕೊಂಡ್ರು ಉದ್ದೇಶ ಏನಪ್ಪಾ ಅಂದ್ರ ಕಾನೂನು ಬಾಬಾ ಸಾಹೇಬರು ನಮ್ಮನ್ನ ಕಾಪಾಡ್ಲಾಕ ನಮ್ಮನ್ನ ಕೊಟ್ಟಾರ ಅವರು. ಆ ಕಾ ಆ ಕಾನೂನನ್ನು ಉಲ್ಲಂಘನೆ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಸುಮ್ಕೊಂಡ್ರಲಾತೇವು. ಚೇರ್ಕರ್ತ ಕಾನೂನು ನಾವು ಕೈಯಲ್ಲಿ ತಗೊಂಡೇವಪ್ಪ ಅಂದ್ರೆ ಇವ್ರು ಓಡ್ಲಾಕ ಇವ್ರಿಗೆ ಹಾದಿ ಸಿಗ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಕ್ಕಾವ ಅಂತ ಹೇಳ್ಬೇಕಾಗ್ತದ. ಇವತ್ತ ಈ ದೇಶನಾಗ ಒಬ್ಬವ ಒಬ್ಬ ರಾಜ ಆಗ್ಬೇಕಂದ್ರ ಮತ್ ಪೆಟ್ಟಿಗೆ ಒಳಗಿಂದ ರಾಜ ಅಕ್ಕನ. ಅಣ್ಣಾಭಾವ್ ಸಾಠೆ ಅವ್ರ ಏನ್ ಹೇಳ್ತಾರ್ರಿ, ಇದು ಬಾಬಾ ಸಾಹೇಬ್ರು ಕೊಟ್ಟಂತ ಭಿಕ್ಷೆ ಐತ್ ನಿಮ್ಗ, ನೀವು ರೆಡಿ ಆಗ್ಬೇಕಪ್ಪ ಅಂದ್ರ ನಿಮ್ಮ ಪೆಟ್ಟಿಗೆಯನ್ನು ಒಡೆದ ಬಳಕ ನಿಮ್ಮ ಹಣೆ ಬಾರ ನಮ್ಮ ಪೆಟ್ಟಿಗೆ ತೋರಿಸ್ತದ ಅಂತ ಹೇಳ್ತಾರ. ಯಾಕಂದ್ರ ಭಿಕಾರಿ ಬಿ ರಾಜ ರಾಜ ಆಗ್ಬೇಕಲ್ಲ. ಇವತ್ತೊಬ್ಬವ ಚಾ ಮಾರವ ಪ್ರಧಾನ ಮಂತ್ರಿ ಅಕ್ಕಾನ, ಒಬ್ಬ ಅರಬಿ ಮಾರವ ಈ ದೇಶದ ಗೃಹ ಮಂತ್ರಿ ಅಕ್ಕಾನ. ಇವತ್ತ ಅದು ಅದು ಕೊಟ್ಟಂತ ಭಿಕ್ಷೆ ಬಾಬಾ ಸಾಹೇಬ್ರದು. ನೀವು ಏನ್ ಮಾಡ್ತೀರಿ ಇವತ್ತ? ಅದು ಫ್ಯಾಷನ್ ಆಗ್ಯದ ಅಂತ ಹೇಳ್ತೀರಿ ಬಾಬಾ ಸಾಹೇಬ್ರು. ಅಲ್ಲಪ್ಪ, ನಮ್ಮ ಸ್ವರ್ಗನು ಬಾಬಾ ಸಾಹೇಬ್ರು, ನಮ್ಮ ನರಕನು ಬಾಬಾ ಸಾಹೇಬ್ರೇ ಅದಾರ. ನಿಮಗೆ ಏನಾದ್ರೂ ಸ್ವರ್ಗ ನರಕ ಬೇಕಾಯ್ತಪ್ಪ ಅಂದ್ರೆ ನೀವು ಹೋಗಿ ಕ್ಯಾಮಿಯ ರವಿ ಉಟ್ಕೊಂಡ್ ಕಿಶಿಂದ ಎಲ್ರಿ ಒಂದು ಮಠದಾಗ ಕುಂಡಿರ್ಬೋದು, ಏನ್ ಅಭ್ಯಂತರ ಇಲ್ಲ. ನೀವು ಬಾಬಾ ಸಾಹೇಬ್ರಿಗೆ ನೀವು ಎಲ್ಲಿವರೆಗೆ ಇವತ್ತ ನೀವು ನಿಮ್ಮ ರಾಜೀನಾಮೆ ಎಲ್ಲಿವರೆಗೂ ಕೊಡಂಗಿಲ್ಲ, ನಿರಂತರವಾಗಿ ಈ ದೇಶದಲ್ಲಿ ದಿನನಿತ್ಯ ಹೋರಾಟ ಚಳವಳಿಗಳನ್ನ ನಡೀತಾವ ಅಂತ ಹೇಳಕ್ ನಾನು ಬಯಸ್ತೀನಿ.
ಈ ಇಪ್ಪತ್ತೆಂಟು ತಾರೀಕಿಗೆ ನೀವೇನು ಬಿಜಾಪುರಕ್ಕೆ ಬಂದ್ ಕರೆ ಕೊಟ್ಟಿದ್ರಿ, ಎಷ್ಟು ಜನ ಕೂಡ್ಬೋದು ರೀ ಸಂಘಟನೆ?
ಹಾ ಸರ್ ನೋಡ್ರಿ, ಬಾಬಾ ಸಾಹೇಬ್ರ ಅನುಯಾಯಿ ಕೋಟಿಗಟ್ಲೆ ಅದು
ಹ್ಞೂ
ಏನ್ರಿ. ಇವತ್ತು ಕೋಟಿಗಟ್ಲೆನೂ ಸೇರ್ಬೋದು, ಲಕ್ಷಗಟ್ಲೆನೂ ಸೇರ್ಬೋದು. ನಾವು ಇಷ್ಟೇ ಜನ ಸೇರ್ತಾರಂತ ಹೇಳಕ್ ಆಗಂಗಿಲ್ಲ.
ಹ್ಞೂ
ಯಾಕಂದ್ರ ಈ ದೇಶದ ಹಣೆಬರ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಮಾನ್ಯ ಆದಂತ ಘಟನೆಗೆ ನಾವೆಲ್ಲರೂ ನಮಗ ಅವರು ಒಂದು ದೇವ್ರತ್ತ ನಾವು ಬಾಬಾ ಸಾಹೇಬ್ರಿಗೆ ನಾವು ಮಾನಿಸ್ತೇವೆ. ಇವತ್ತು ನಾವು ಲಕ್ಷಾನುಗಟ್ಲೆ ಸೇರ್ಬೋದ್ರಿ. ಇವತ್ತು ಅನ್ಯಾಯಗಳು ಇದು, ಬಾಬಾ ಸಾಹೇಬ್ರ ಅನ್ಯಾಯಗಳು. ಇವತ್ತು ಎಲ್ಲಾ ಸಮುದಾಯದವರು, ಇವತ್ತು ಅವರೇ ಬಿಜೆಪಿದವರು ನಮ್ಮ ದಲಿತ ನಾಯಕರು ಯಾರಿದ್ರು ಅವರು ಕೂಡ ಬರ್ಬೋದು. ಬಂದು ನೀವು ನಿಮ್ಮ ನಿಮ್ಮ ನಾಯಕನ ಬಗ್ಗೆ ವಿರೋ ವಿರುದ್ಧವಾಗಿ ಮಾತಾಡ್ರಿ,
ಬಿ ಬಿ ಜೆ ಪಿ ನಾಯಕರು ಯಾರೂ ಒಬ್ಬರು ಹೇಳಿಕೆ ಕೊಟ್ಟಿಲ್ಲಲ್ರಿ ಇದರ ಬಗ್ಗೆ.
ಕೊಡಲ್ರಿ,
ಹ್ಞೂ
ಅವ್ರು ಕೊಡಂಗಿಲ್ಲ.
ನಮ್ಮ ಬಿಜಾಪುರ ಶಾಸಕರೇ ಕೊಟ್ಟಿಲ್ಲಲ್ರಿ,
ಇವತ್ ಅಲ್ರಿ, ನಮ್ಮ ಬಿಜಾಪುರ ಶಾಸಕರು ಕೊಟ್ಟಿಲ್ಲ, ಮಾನ್ಯ ಈ ಎಂ ಬಿ ಪಾಟೀಲ್ ಸಾಹೇಬರು ಕೊಟ್ಟಿಲ್ರಿ.
ಕೊಟ್ಟಿಲ್ಲ. ಎದಕ್ಕೆ ರೀ? ಏನು ವಿಷಯ ಏನು ಎದಕ್ಕೆ?
ಏನ್ ಅಲ್ರಿ, ಅವ್ರು ಕೊಡ್ಬೇಕಾಗಿತ್ತು. ಇವತ್ತು ಅವರು ಕೂಡ ಬಾಬಾ ಸಾಹೇಬ್ರ ಒಂದ ಇದ್ರಾಗ ಅವರು ಎಮ್ ಎಲ್ ಎ ಅದಾರ, ಮಿನಿಸ್ಟರ್ ಅದಾರ, ಕೊಡ್ಬೇಕು. ಈಗ ನಾವು ಕೊಡೋಣಂತ ಅವ್ರಿಗೆ ಹೇಳ್ಬೋದಾ? ಅವ್ರು ತಿಳ್ಕೊಬೇಕ್ರಿ.
ಈಗ ನಾಳೆ ಇಪ್ಪತ್ತು ಇಪ್ಪತ್ತೆಂಟು ತಾರೀಕಿಗೆ ನೀವೇನು ಬಿಜಾಪುರ ಬಂದು ಕರೆ ಕೊಟ್ರಿ, ಅವ್ರಿಗೂ ನೀವು ಇಂಟಿಮೇಷನ್ ಕೊಟ್ರಿ ಬರ್ರಿ ಅಂತ ಎಮ್ ಎಲ್ ಎ ಎಂ ಪಿದವ್ರಿಗೆ ಎಲ್ಲರೂ ಕೊಟ್ರಿ,
ಹಾ, ನಿನ್ನೆ ಎಲ್ಲರಿಗೆ ಎಲ್ಲರಿಗೆ ಇಂಟಿಮೇಷನ್ ಕೊಡ್ತೇವ್ರಿ. ಎಟ್ ಎಮ್ ಎಲ್ ಎ ಅದಾರ, ಎಟ್ ಎಂ ಪಿಗಳು ಅದಾರ, ಎಲ್ಲರಿಗೆ ಇಂಟಿಮೇಷನ್.
ಎಲ್ಲರೂ ಎಲ್ಲರೂ ಕೊಟ್ರಿ.
ಈಗಾಗಲೇ ನಮ್ಮ ಹಿರಿಯ ನಾಯಕರು ಎಲ್ಲರಿಗೆ ಇವತ್ತು ಇವತ್ತು ಎಲ್ಲರಿಗೆ ಇಂಟಿಮೇಷನ್ ಮುಟ್ಟಿ.
ಈಗ ಏನಿಲ್ರಿ, ಈಗ ಅಕಸ್ಮಾತ್ ನಾಳೆ ಇಪ್ಪತ್ತೆಂಟನೇ ತಾರೀಕಿಗೆ ನಾವು ಏನು ಬಂದ್ ಕರೆ ಕೊಟ್ಟಿವಲ್ಲ, ಬಂದ್ ಕರೆ ಕೊಡ್ಲಿಲ್ಲಪ್ಪ ಅಂದ್ರೆ, ಬಂದ್ ಬಂದ್ ಕರೆ ಏನು ಕೊಟ್ಟಿವಲ್ಲ ಈಗ, ಆ ಬಂದ್ ಕರೆ ಕೊಟ್ಟದ್ಮೇಲೆ ಏನು ಯಶಸ್ವಿ ಆಗ್ತದ ನಮ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ಯಶಸ್ವಿ ಆದ್ಮೇಲೆ ಅಕಸ್ಮಾತ್ ಅವ್ರು ರಾಜಾರಾಮ್ ಕೊಟ್ರ ಇದೇ ಪರ ಈ ರಾಜಾರಾಮ್ ಕೊಟ್ರೆ ಇಲ್ಲಿಗೆ ನಾವು ದಲಿತರೆಲ್ಲ ಕೈ ಬಿಡ್ತೀವಿ.
ಹಾಂ.
ಅಕಸ್ಮಾತ್ ಅವ್ರು ರಾಜಾರಾಮ ಕೊಡ್ಲಿಲ್ಲಪ್ಪ ಅಂದ್ರೆ ಅದೇನು ಕೋರೆಗಾಂವ್ ಆಗ್ಯದಲ್ಲ, ಆ ಕೋರೆಗಾಂವ್ ಟೈಪ್ ನಾವು ಬಿಜಾಪುರದ ಮಾಡಿಬಿಡ್ತೀವಿ.
ಆದ್ರೆ ಎಲ್ಲರೂ ನಮ್ಮ ಭಾರತ ದೇಶದವರು ಅಟ್ ಒಂದು ನೂ ಒಂದು ನೂರ ನಲ್ವತ್ತು ಕೋಟಿ ಏನು ಜನಸಂಖ್ಯೆ ಅದಾರ, ಅವರೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಭಿಮಾನಿ ಅದಾರ.
ಹಾ ಹ್ಞೂ
ಇವ್ರು ಎಲ್ಲರಿಗೂ ಒಂದು ಹೇಳಿಕೆ ಕೊಟ್ಟ ಒಂದು ನೂರ ನಲ್ವತ್ತು ಕೋಟಿ ಜನಸಂಖ್ಯೆಗೆ ನೋವು ಕೊಟ್ಟರು, ಹೌದಲ್ರಿ?
ಹ್ಞೂ
ಈ ಆ ಸಂದರ್ಭದಲ್ಲಿ ಏನದಲ್ಲ, ಇವರು ರಾಜೀನಾಮೆ ಕೊಡಬೇಕು.
ಹ್ಞೂ
ಒಂದು ನೂರ ನಲ್ವತ್ತು ಕೋಟಿ ಜನತೆ ಬೇಕಂದ್ರೆ ಒಬ್ಬ ಒಬ್ಬ ಶೀಟ ಬಿಟ್ಟು ತಳ ಇಳಿಬೇಕಲ್ಲ, ಹೌದಲ್ರಿ?
ಒಬ್ಬ ಸಿ ಎಮ್ ಹೋದ್ರೆ ಹೋಗ್ಲಕ್ಕಲ್ಲ, ಹಾ ಹೋಗ್ಲಲ್ಲ, ಹೋಗ್ಲಿ.
ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ಸ್ಟೇಟ್ಮೆಂಟ್ ಏನೂ ಕೊಟ್ಟಿಲ್ಲ. ಆದ್ರೆ ಮೊನ್ನೆ ಅಮಿತ್ ಶಾ ಅವರು ಸ್ಟೇಟ್ಮೆಂಟ್ ಒಳಗೆ ಏನು ಹೇಳಿದ್ರು, ಇದು ಏನು ಹೇಳಿಕೆ ಅದ, ಇದು ಎ ಐ ಟೂಲ್ ಒಳಗೆ ರೆಡಿ ಮಾಡ್ಯಾರ, ಈ ಹೇಳಿಕೆ ನಂದಲ್ಲ, ನಾ ಇಂಥ ಹೇಳಿಲ್ಲ, ಈ ಥರ ಅವರು ಈಗ ಕೊಟ್ಟರೆ ಈಗ ಮಾತು ಹೇಳ್ಯಾರ.
ಹ್ಞೂ ಇಲ್ಲ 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 ನೇರವಾಗಿನೇ ನೇರವಾಗಿನೇ ಮಾತಾಡ್ಯಾರ ಅವ್ರು. ಅಲ್ಲ, ಅವ್ರು ಹೇಳೋಲಕ್ರಿ, ಅವ್ರು ಹೇಳ್ತಾರೆ ಈಗ ಜಾರ್ಕೊಳಗೆ ಹೇಳ್ತಾರ ಅವರು.
ಇದ್ರ ಬಗ್ಗೆ ಏನು ಹೇಳ್ತೀರಿ? ಹ್ಞೂ ಹ್ಞೂ ಹ್ಞೂ
ಅವ್ರು ನೇರವಾಗಿ ಸ್ಟೇಟ್ಮೆಂಟ್ ಕೊಟ್ಟದ್ದೇ ಐತಿ.
ಹ್ಞೂ
ಬಾಬಾ ಅಂಬೇಡ್ಕರ್ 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 ಅನ್ಕೊಂತಿಲ್ಲ, ಅದು ಯಾವ್ದು ದೇವ್ರ ಹೆಸರು ಹೇಳಿಸಿ ದೇವ್ರ ದೇವ್ರ ಹೆಸರು ಸ್ವರ್ಗ ನೋಡ್ತಾರತ್ತ ಅವ್ರು.
ಹ್ಞೂ ಇಲ್ಲ, ಇದೇ ಮಾತು ಅವರು ಒಂದು ಸ್ವಲ್ಪ ಮರ್ಯಾದೆಯಿಂದ ತಗೋಬೇಕಾಗಿತ್ತಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ರೀತಿನೂ ಹೇಳ್ಬೋದಿತ್ತಲ್ಲ.
ಯಾರು? ಹಾ ಹಾ
ಅವರು ಮಾನಸಿಕತ ಏನದ ಅವ್ರ ಸ್ಟೇಟ್ಮೆಂಟ್ ಒಳಗೆ ಗೊತ್ತಾಗ್ತದ, ಹೌದಲ್ಲ?
ಹೇಳ್ಬೋದಾಗಿತ್ತು. ಹಾ, ಗೊತ್ತಾಗ್ತದ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಅಂಬೇಡ್ಕರ್ ಸಂವಿಧಾನ ಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಗೆ.
ಹ್ಞೂ ಹ್ಞೂ
ನಿಮ್ಗೆ ಸ್ವರ್ಗ ನರಕ ಬೇಕಾದ್ರೆ ದೇವ್ರು ಬೇಕಾ ನಿಮಗೆ?
ಈಗ ಅವರು ಈಗ ಬರೋ ದಿನ ಬರೋ ದಿವ್ಸ ಒಳಗೆ ಅವರು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ಈಗ ಏನು ಇಲೆಕ್ಷನ್ ಮುಂದೆ ಮುಂದೆ ಇಲೆಕ್ಷನ್ ಬರ್ತಾವೆ, ಆ ಸಂದರ್ಭದಲ್ಲಿ ಅವ್ರಿಗೆ ತಕ್ಕ
ಹ್ಮ್ ತಕ್ಕ ಅವಾಗ ತಕ್ಕ ಪಾಠ ನಾವು ಕಲಿಸ್ತೀವಿ. ಆ ಟೈಮ್ನಾಗ ನಾವು ತಕ್ಕ ಪಾಠ ಕಲಿಸ್ತೀವಿ.
ಪಾಠ ಕಲಿಸ್.
ಹಾ, ಆ ಟೈಮ್ನಾಗ ಏನು ಎಲೆಕ್ಷನ್ ಬಂದ ಟೈಮ್ನಾಗ ಯಾರು ಹೆಂಗ ಅನ್ನೋದು ಈಗಂದ್ರು ಎಲ್ಲ ಸಮಾಜಕ್ಕೆ ಗೊತ್ತಾಗ್ಯದ, ಇಡೀ ದೇಶಕ್ಕೆ ಗೊತ್ತಾಗ್ಯದ.
ಹಾಂ ಹ್ಞೂ
ಗೊತ್ತಾದ್ರೆ ಆ ಟೈಮ್ನಾಗ ನಾವು ಏನು ಪಾಠ ಕಲಿಸ್ಬೇಕು ಆ ಟೈಮ್ನಾಗ ಪಾಠ ಕಲಿಸ್ತೀವಿ ನಾವು.
ಹ್ಞೂ ನೀವು ನೋಡ್ತಾ ಇದ್ದೀರಿ U T V news. ಈಗ ನಾವು ಚರ್ಚೆ ಮಾಡಕ್ಕೆ ಕೂತಿದ್ದೀವಿ ಆ, ಭಾರತೀಯ ದ್ರಾವಿಡ ಸೇನಾ ರಾಜ್ಯಾಧ್ಯಕ್ಷರು ರಮೇಶ್ ಕವಲ್ಗಿ ಅವರು ಮತ್ತು ಅವರೆಲ್ಲ ಟೀಮ್ ಜೊತೆಗೆ. ಈ ಮುಂದೆ ಹೆಂಗೆ ಹೆಂಗೆ ದಿವ್ಸ ಹೋಕ್ಕವು, ಈ ಹೋರಾಟ ಹೆಚ್ಚು ಆಕ್ಕೋತೆ ಹೋಗ್ತದ. ಅದಕ್ಕೆ ನಾವು ಆ, ಈ ಮಾಧ್ಯಮ ಮುಖಾಂತರ ಒಂದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಏನು ಮನವಿ ಮಾಡ್ಕೊಳತ್ತೀವಿ ಅಂದ್ರೆ, ಇವರು ಶಮ್ ಕ್ಷಮೆ ಒಂದು ಕೇಳಿದ್ರೆ ಇವು ಇಟ್ಟಕ್ಕೆ ಶಾಂತ ಆಕ್ಕದ. ಇಲ್ಲಂದ್ರೆ ಆ, ಬರೋ ದಿನಮಾನಗಳಿಗೆ ಬಿ ಜೆ ಪಿಗೆ ಒಂದು ದೊಡ್ಡ ನುಕ್ಸಾನ್ ಲಾಸ್ ಆಗೋದು ಚಾನ್ಸಸ್ ಐತಿ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।